ಹಾಯ್ ಸ್ನೇಹಿತರೆ, ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ನನ್ನ ಯೂಟ್ಯೂಬ ಸಬ್ಸ್ಕ್ರೈಬರ್ಸ್ಗೆಲ್ಲ ಶರಣು ಶರಣಾರ್ಥಿ. ಈಗ ನಾನು ಒಂದು ವಿಡಿಯೋ ಜೊತೆಗೆ ಬಂದಿದ್ದೀನಿ. ಬನ್ನಿ ನೋಡಿ ಏನು ವಿಡಿಯೋ ಅಂತ. ಇದು ಖಾರದ ಪುಡಿ ಖಾರ ಚಟ್ನಿ. ಇದು ಖಾರದ ಪುಡಿ ಹಾಕಿ ಖಾರ ಚಟ್ನಿ ಮಾಡಿದ್ದೀನಿ. ಬನ್ನಿ, ಅದು ಖಾರದ ಪುಡಿ ಖಾರ ಚಟ್ನಿ ಹೆಂಗೆ ಮಾಡಬೇಕು ಅಂತ ನೋಡಿ ತೋರಿಸ್ಕೊಡ್ತೀನಿ. ನೀವು ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ ನೋಡಿ. ಟೇಸ್ಟ್ ಎಷ್ಟು ಚೆನ್ನಾಗಿರ್ತದೆ ಗೊತ್ತಾ, ಅಷ್ಟು ಚೆನ್ನಾಗಿರ್ತದೆ. ನೀವು ಮಾಡಿರಂತೆ ಬನ್ನಿ ತೋರಿಸ್ಕೊಡ್ತೀನಿ. ಈಗ ನೋಡೋಣ ನೋಡಿ. ನೋಡಿ ಸ್ನೇಹಿತರೆ, ಖಾರದ ಪುಡಿ ಖಾರ ಚಟ್ನಿ ಮಾಡೋಣ ಬನ್ನಿ ತೋರಿಸ್ಕೊಡ್ತೀನಿ ಅಂತಂದ್ನಲ್ಲ. ಈಗ ಮಾಡೋ ವಿಧಾನ ಹೆಂಗೆ, ಏನೇನು ಸಾಮಾನು ಬೇಕು ತೋರಿಸ್ಕೊಡ್ತೀನಿ. ಸ್ಟವ್ ಆನ್ ಮಾಡಿ ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಬಿಸಿಯಾಗಲಿ ಎಣ್ಣೆ ಹಾಕೋಣ. ಬಾಣಲಿ ಬಿಸಿಯಾಗಿದೆ, ಎಣ್ಣೆ ಹಾಕ್ತೀನಿ ಒಂದು 2-3 ಸ್ಪೂನು. ಈಗ ನೋಡಿ ಎಣ್ಣೆ ಬಿಸಿಯಾಗಿದೆ. ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕೋಣ, ಒಂದು ಸ್ವಲ್ಪ ಜೀರಿಗೆ ಹಾಕೋಣ, ಬೆಳ್ಳುಳ್ಳಿ ಹಾಕೋಣ. ಈಗ ಬೆಳ್ಳುಳ್ಳಿ ಸಣ್ಣ ಉರಿ ಬೇಯಬೇಕು. ಬೆಳ್ಳುಳ್ಳಿ ಕರಿಬೇವಿನ ಸೊಪ್ಪು ಬಿದ್ದೈತೆ. ಸಣ್ಣ ಉರಿಲೇ ಬೇಯಿಸ್ಕೋಬೇಕು, ಇದನ್ನು ಸೀಸ್ಬಾರ್ದು. ನೋಡಿ ಈಗ ಸ್ವಲ್ಪ ಬ್ರೌನ್ ಕಲರ್ ಬೆಂದವೆ. ಕಡಲೆಬೇಳೆ ಹಾಕೋಣ. ಈಗ ಕಡಲೆಬೇಳೆ ಮೊದಲೇ ಹಾಕ್ಬಿಟ್ರೆ ಸೀದೋಯ್ತವೆ. ಕಡಲೆಬೇಳೆ ಬೆಳ್ಳುಳ್ಳಿ ಬೆಂದಾದ್ಮೇಲೆ ಹಾಕಬೇಕು, ಆಮೇಲೆ ಅವೇ ಬೇಕತ್ತವೆ. ಈಗ ನೋಡಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಬೆಂದವೆ. ಈರುಳ್ಳಿ ಹಾಕೋಣ. ಈಗ ಈರುಳ್ಳಿ ಬೇಯಬೇಕಲ್ಲ, ಸ್ವಲ್ಪ ಜಾಸ್ತಿ ಈರುಳ್ಳಿ ಬೆಳ್ಳುಳ್ಳಿ ಹಾಕಬೇಕು ಇದಕ್ಕೆ ಖಾರದ ಪುಡಿ ಚಟ್ನಿಗೆ. ತುಂಬ ಚೆನ್ನಾಗಿರ್ತದೆ ಖಾರದ ಪುಡಿ ಚಟ್ನಿ. ತಟ್ಟೆ ದೋಸೆಗೆ, ರೊಟ್ಟಿಗೆ, ಇಡ್ಲಿಗೆ ಎಲ್ಲಕ್ಕೂ ತುಂಬ ಚೆನ್ನಾಗಿರ್ತದೆ. ಈರುಳ್ಳಿ ಚೆನ್ನಾಗಿ ಬೇಯಬೇಕು, ಸಣ್ಣ ಉರಿಲೆಯ. ಮೆಣಸಿನ್ಕಾಯಿ ಹಾಕ್ತೀನಿ ಒಂದೆರಡು ಈಗ, ಒಣಮೆಣ್ಸಿನ್ಕಾಯಿ. ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ಬೇಕು. ಕರಿಬೇವಿನ ಸೊಪ್ಪು ಹಾಕೋಣ ಈಗ. ನೋಡಿ ಸ್ನೇಹಿತರೆ, ಈಗೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ಹುಣಸೆ ರಸ ಹಾಕೋಣ ಸ್ವಲ್ಪ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ಚೆನ್ನಾಗಿ ಬೆಂದಿದೆ ನೋಡಿ. ಸ್ವಲ್ಪ ಹಾಕೋತೀನಿ, ಒಂದು ನಿಂಬೆ ಹಣ್ಣು ಸ್ವಲ್ಪ ಕಲಸಿಟ್ಕೊಂಡಿದ್ದೆ ಹುಣಸೆ ಹಣ್ಣು ಅಷ್ಟು ಹಾಕಿದ್ದೀನಿ.
ನೋಡಿ, ಈಗ ಈ ಬಟ್ಲಿಗೆ ಒಂದೆರಡು ಸ್ಪೂನು ಖಾರದ ಪುಡಿ ಹಾಕೋತೀನಿ. ನೋಡಿ, ಇಷ್ಟು ಹಾಕ್ಕೊಂಡು ನೀರು ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ನೀರು ಹಾಕ್ಬಿಟ್ಟು ಸ್ವಲ್ಪ ಕಲಿಸ್ಕೋಬೇಕು. ನೋಡಿ, ಈ ಥರ ಗಂಟಿಲ್ದಂಗೆ ಕಲಿಸ್ಕೋಬೇಕು ಹೀಗೆ. ಈಗ ಸುರಿಯೋಣ. ಈಗ ಒಗ್ಗರಣೆ ಒಳಕ್ಕೆ ಹುಣಸೆ ಹಣ್ಣು ಹಾಕಿದ್ದೆಲ್ಲ, ಅದರೊಳಗೆ ಇದನ್ನ ಸುರಿದು ತಿರುಗಿಸೋಣ. ಚೆನ್ನಾಗಿ ಕುದಿಸಿ ಬೇಯಿಸ್ಬೇಕು ಇದನ್ನು. ನೋಡಿ, ಈ ಥರ ಹಿಂಗೆ ಕುದ್ದು ಬೇಯಬೇಕು ಚೆನ್ನಾಗಿ. ನೋಡಿ ಸ್ನೇಹಿತರೆ, ಇಷ್ಟು ಬೆಲ್ಲ ಹಾಕ್ತೀನಿ. ನೋಡಿ, ಅಷ್ಟು ಬೆಲ್ಲ ಬೇಕು, ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಸಾಕು ಅಷ್ಟು. ಖಾರದ ಪುಡಿಲೂ ಉಪ್ಪಿರುತ್ತೆ, ಒಗ್ಗರಣೆಗೆ ಒಂಚೂರು ಉಪ್ಪು ಹಾಕ್ಕೊಂಡಿದ್ದೆ, ಹಾಗಾಗಿ ಕರೆಕ್ಟಾಗುತ್ತೆ ಅಂತ ಹಾಕಿದ್ದೀನಿ ಅಷ್ಟು. ನೋಡಿ ಸ್ನೇಹಿತರೆ, ಖಾರದ ಚಟ್ನಿ ರೆಡಿ ಆಯ್ತು. ಈಗ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿ. ಸ್ಟವ್ ಆಫ್ ಮಾಡೋಣ. ಈಗ ಸ್ಟವ್ ಆಫ್ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಸರ್ವ್ ಮಾಡಿದ್ದೀನಿ. ಈಗ ನೋಡಿದ್ರಿ ಅಲ್ವಾ ಖಾರ ಚಟ್ನಿ ಹೆಂಗೆ ಮಾಡೋದು, ಖಾರದ ಪುಡಿ ಚಟ್ನಿ ಅಂತ. ನಿಮ್ಮನೆಲ್ಲೂ ನೋಡಿ ಮಾಡಿ ಹೆಂಗೆ ಬಂತು ಅಂತ ಹೇಳಿ. ಇದು ಖಾರ ಆಗಲ್ಲ, ಖಾರದ ಪುಡಿ ಖಾರ ಚಟ್ನಿ ಮಾಡಿದ್ದೀನಲ್ಲ, ಖಾರದ ಪುಡಿದು ಖಾರ ಆಗಲ್ಲ. ಯಾಕೆಂದರೆ ಎಲ್ಲ ಸಾಮಾನು ಹಾಕಿರ್ತೀವಲ್ವ, ಹಾಗಾಗಿ ಸಾಂಬಾರು ಪುಡಿ ಅಲ್ವ ಅದು, ಖಾರ ಆಗಲ್ಲ. 2 ಸ್ಪೂನ್ ಹಾಕಿದ್ದೀನಿ. ಹುಳಿ ಬೆಲ್ಲ ಎಲ್ಲ ಹಾಕಿದ್ದೀವಲ್ವ, ಎಲ್ಲ ಹುಳುಳಿ ಖಾರ ಖಾರವಾಗಿ ಬೆಲ್ಲದ್ದು ಚೆನ್ನಾಗಿರ್ತದೆ. ಮಳೆಗಾಲಕ್ಕಂತೂ ತುಂಬ ಹೇಳಿ ಮಾಡಿಸ್ದಂಗೆ ಇದು. ಈಗ ಮಳೆ ಬರ್ತಾ ಇದೆಯಲ್ಲ, ಅದಕ್ಕೋಸ್ಕರ ಖಾರ ಖಾರವಾಗಿರಲಿ ಅಂತ ಮಾಡಿದ್ದೀನಿ ನಾನು. ಇದು ಏನೇನು ತಿನ್ಬೋದು ಅಂತಂದರೆ ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ, ತಟ್ಟೆ ದೋಸೆ, ಮತ್ತು ಕುಂಬಳಕಾಯಿ ಕಡುಬು, ಹಲಸಿನಕಾಯಿ ಇದು ಕಡುಬು ಎಲ್ಲಕ್ಕೂ ಚೆನ್ನಾಗಿರ್ತದೆ, ಸೂಟಬಲು, ತುಂಬ ಚೆನ್ನಾಗಿರ್ತದೆ, ತಿನ್ಬೋದು. ಈಗ ನೋಡಿದ್ರಿ ಅಲ್ವಾ, ನೀವು ಇಷ್ಟೊತ್ತು ಗಂಟ ನನ್ನ ವೀಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು ನಿಮಗೆ. ಹೊಸಬರು ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಳಬರಿಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟ್ ಅಂತೂ ನನಗೆ ತುಂಬ ಅಗತ್ಯವಾಗಿ ನಿಮ್ಮ ಸಪೋರ್ಟ್ ಬೇಕೇ ಬೇಕು ನನಗೆ, ಸಪೋರ್ಟ್ ಮಾಡಿ. ನೆಕ್ಸ್ಟು ಇನ್ನೊಂದು ಸೂಪರ್ ವಿಡಿಯೋನ ಜೊತೆಗೆ ಬರ್ತೀನಿ. ಇದನ್ನು ಟೇಸ್ಟ್ ಮಾಡಿ ತಿಂದು ಹೇಳಿ ನನಗೆ, ಕಮೆಂಟ್ ಹಾಕಿ. ನೀವು ಮಾಡಿ ಇದೇ ಥರ ನಾನು ಹೆಂಗೆ ಮಾಡಿದೆ ಹೆಂಗೆ ಮಾಡಿ ಟ್ರೈ ಮಾಡಿ, ಮಾಡಿಬಿಟ್ಟು ತಿಂದು ಹೇಳಿ. ಇದಕ್ಕೆ ಬೆಣ್ಣೆ ತುಪ್ಪ ಇಷ್ಟು ಹಾಕ್ಕೊಂಡು ತಿನ್ನಬೇಕು, ಚೆನ್ನಾಗಿರ್ತದೆ. ಬೆಣ್ಣೆ ತುಪ್ಪ ಹಾಕ್ಕೊಂಡ್ರೆ ಖಾರ ಇರೋಲ್ಲ, ಆದರೂ ಮಕ್ಳಿಗೆ ಗಿಕ್ಳಿಗೆ ಕೊಟ್ಟರೆ ಖಾರ ಅಂತವೆ ಅಂದ್ಬಿಟ್ಟು ಒಂಚೂರು ಬೆಣ್ಣೆ ತುಪ್ಪ ಹಾಕ್ಕೊಡಿ. ನೀವು ಬೆಣ್ಣೆ ತುಪ್ಪ ಹಾಕ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿದೆ. Thank you.